ರಾಜ್ಯ ಸರ್ಕಾರವು ಪಡಿತರ ಚೀಟಿದಾರರಿಗೆ ಡಿಬಿಟಿ ಮುಖಾಂತರ ಹಣ ಕಳುಹಿಸುವುದನ್ನು ಸ್ಥಗಿತ ಮಾಡಿ ಅದರ ಬದಲಾಗಿ ಆಹಾರ ಪದಾರ್ಥಗಳನ್ನು ಕೊಡಬೇಕು ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯ ಅಧ್ಯಕ್ಷ ಟಿ.ಕೃಷ್ಣಪ್ಪ ಒತ್ತಾಯ ಮಾಡಿದ್ದಾರೆ. ತುಮಕೂರಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲ ಕಾರಣಗಳಿಂದ ಸರ್ಕಾರ ಹಣ ಸಂದಾಯ ಮಾಡ್ತಾ ಇಲ್ಲ. ಸುಮಾರು ಏಳು ವರ್ಷದಿಂದ ಈ ಕೆವೈಸಿ ಮಾಡಿರುವ ಪಡಿತರ ಅಂಗಡಿ ಮಾಲೀಕರಿಗೆ ಕಮಿಷನ್ ಅನ್ನು ಮಾಲೀಕರಿಗೆ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದರು. ಪಡಿತರ ಅಂಗಡಿ ಮಳಿಗೆಗಳಿಗೆ ಹಾಗೂ ಹೋಲ್ಸೇಲ್ ಸಗಟು ಮಳಿಗೆಗಳಿಗೆ ಎಲೆಕ್ಟ್ರಾನಿಕ್ ತೂಕದ ಯಂತ್ರವನ್ನು ಅಳವಡಿಸಲು ಹಾಗೂ ಎಲ್ಲ ಸಗಟು ಮಳಿಗೆಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲು ಆರ್ಥಿಕ ಇಲಾಖೆಯಿಂದ ಬಿಡುಗಡೆಯಾಗಿದ್ದರೂ ಕೂಡ ಇದುವರೆಗೂ ಅದನ್ನು ಅನುಷ್ಠಾನಕ್ಕೆ ತಂದಿಲ್ಲ. ಪಡಿತರ ಅಂಗಡಿಗಳಿಗೆ ಸರಬರಾಜು ಮಾಡುವ ಆಹಾರ ಪದಾರ್ಥಗಳಲ್ಲಿ ಒಂದು ಕ್ವಿಂಟಾಲ್ಗೆ ಒಂದರಿಂದ ಎರಡು ಕೆಜಿ ಕಡಿಮೆ ಬರ್ತಾ ಇದೆ. ಇದರಿಂದ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ತೀವ್ರ ನಷ್ಟ ಉಂಟಾಗ್ತಾ ಇದೆ. ಇದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯ ಮಾಡಿದರು.
ಅಂತೇಳಿ ಇದಕ್ಕೆ ಕೊಡ್ತಾರೆ. ಇದಕ್ಕೆ ತಮ್ಮ ತಾವೇನು ಹೇಳ್ತೀರಿ ಸರ್?
ಖಂಡಿತ ಅಂತರ ಮೇಲೆ ಕ್ರಮ ತಗೊಳಕ್ಕೆ ನಿಮಗೂ ಅಧಿಕಾರ ಇದೆ, ಇಲಾಖೆಯವ್ರಿಗೂ ಅಧಿಕಾರ ಇದೆ. ಅದು ನಮ್ಮ ಒಂದಿರ್ತವೆ, ನಾವು ಅವ್ರಿಗೆ ಎಚ್ಚರಿಕೆ ಕೊಟ್ಟಿರ್ತೀವಿ.
ನಿಮ್ಮ ಗಮನಕ್ಕೆ ಬಂದಿದಾವ ಸರ್ ಆ ವಿಚಾರಗಳು?
ನೆನ್ ಅಲ್ಲಲ್ಲ, ನಾನು ನಿನ್ನೆ ಸೆಕ್ರೆಟರಿ ಹೇಳಿದ್ರು ನನಗೆ, ಅದು ಹೇಳಂಗಿಲ್ಲ.
ಬಂದಿರ್ತವೆ ಅಂದ್ರೆ?
ಯಾಕೆಂದ್ರೆ ಸರ್ ಸರ್ ಕೇಳಿ, ಅದು ಹೇಳಂಗಿಲ್ಲ, ವಿಚಾರ ನಿಮ್ಮ ಮುಂದೆ ಹೇಳ್ತೀನಿ. ಯಾಕೆಂದ್ರೆ ಜನಕ್ಕೆ ಅರಿವು ಮೂಡಿಸ್ತೀವಿ ಅಂತ ಅಂದ್ಬಿಟ್ಟು ನಿನ್ನೆ ಕಾರ್ಯದರ್ಶಿ ಅವರು ಹೇಳಿದ್ರು, ಹೊಸದಾಗಿ ಬಂದಿದ್ದಾರೆ ಒಂದು ವಾರ ಆಗಿದೆ ಊರಲ್ಲಿ ಸೆಕ್ರೆಟರಿ ಅವರು. ಮೊನ್ನೆ ಮುಖ್ಯಮಂತ್ರಿ ಅವರ ಸಭೆಯಲ್ಲಿ ಒಂದು ನಿಮ್ಮ ಮೇಲೆ, ನಿಮ್ಮ ಮಾಲೀಕರ ಮೇಲೆ ದೂರಿದೆ ಅಂತ ದೂರುಗಳಿಗೆ ನೀವು ಎಂಟ್ರಿ ಆಗಂಗಿಲ್ಲ, ಒಳಗೆ ಸೇರಿಸಲ್ಲ ಅಂದ್ರು. ಏನು ಹೇಳಿ ಸರ್ ಅದನ್ನ? ಏನು ತಮ್ಮ ತಗೊಂಡಾದ್ಮೇಲೆ ಮೂರು ನಾಲ್ಕು ಲಕ್ಷ ಸತಾಯಿಸ್ತಾರೆ ಜನಗಳನ್ನ, ತಮ್ಮ ತಗೊಂಡಾದ್ಮೇಲೆ ಕೊಡಲ್ಲ, ಈಗ ಬನ್ನಿ ಆಗ ಬನ್ನಿ ಅಂತಾರೆ. ಆಮೇಲೆ ಅವ್ರು ಫ್ರೀ ಆದಾಗ ಹೋದಾಗ ಏ ತೀರೋದಾಗ ಮುಂದಿನ ತಿಂಗಳು ಬನ್ನಿ ಅಂತ ಇಂಥ ದಂಧೆ ನಡೀತಾ ಇದೆ. ಮತ್ತೆ ಇಪ್ಪತ್ತು ಹತ್ತು ಇಪ್ಪತ್ತು ರೂಪಾಯಿ ದುಡ್ಡು ತಗೋತಾವ್ರ ಕಾರ್ಡ್ದಾರ ಹತ್ರ, ಈ ದಂಧೆ ನಡೀತಾ ಇದೆ. ಇವು ಕಂಪ್ಲೇಂಟ್ ಇವೆ, ಅವ್ರನ್ನ ಮುಖ್ಯಮಂತ್ರಿಯವರು ನೇರವಾಗಿ ಹೇಳಿದ್ದಾರೆ. ಅಂತ ಪ್ರಕರಣಗಳೇನಾರ ಬಂದ್ರೆ ನ್ಯಾಯಬೆಲೆ ಅಂಗಡಿಯವರು ಸಿಕ್ಕಿದ್ರೆ ಅವ್ರಿಗೆ ಇಮ್ಮಿಡಿಯೇಟ್ ಆಗಿ ಇ ಸಿ ಕೇಸ್ ಹಾಕಿ ಜೈಲ್ಗಟ್ಟಿ ಅಂತ ಮುಖ್ಯಮಂತ್ರಿ ಅವ್ರು ಹೇಳವ್ರೆ ಅಂತ ಹೇಳಿದ್ರು ಸೆಕ್ರೆಟರಿ. ಅದಕ್ಕೆ ನಮ್ದು ಬೆಂಬಲ ಇದೆ, ಜೈಲ್ಗಟ್ಲೆ ಅಂತ. ನೀವು ಕಾರ್ಡ್ದಾರರಿಗೆ ಅಕ್ಕಿ ಕೊಡಬೇಡಿ ಅಂತ ನಾವು ಹೇಳಲ್ಲ, ಕಮಿಷನ್ ಕಡಿಮೆ ಬರ್ತಾ ಇದೆ ಅದು ಒಪ್ಕೋತೀವಿ, ನಮ್ಮ ಹೋರಾಟ ಮಾಡ್ತೀವಿ, ಕಮಿಷನ್ ಜಾಸ್ತಿ ಮಾಡ್ತಾರೆ. ನೀವು ಅಕ್ಕಿ ಕೊಡಲ್ಲ ಅಂತ ಅಂದ್ರೆ ಯಾರೂ ಬಿಡಲ್ಲ ಸರ್, ಎಲ್ಲಾರ್ಗೂ ಮಾಹಿತಿ ಇರ್ತದೆ, ಮೆಸೇಜ್ ಹೋಗ್ತದೆ. ಯಾರು ಒಂದ್ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಅಂತ ಮಾಡ್ಬೋದು. ಈ ದೇಶದಲ್ಲಿ ಏನಾರ ಕಡಿಮೆ ಅಂತ ಪ್ರಕರಣಗಳವೆ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಕಡಿಮೆ ಇರೋದು. ಹಾಗಾಗಿ ಅಂತ ಪ್ರಕರಣಗಳು ಬಂದ್ರೆ ಇಲಾಖೆ ಅಧಿಕಾರಿಗಳು ಮಣ್ಣ ತಿನ್ನೋದನ್ನ ಬಿಟ್ಬಿಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಇಲಾಖೆ ಅಧಿಕಾರಿಗಳು ಶಾಮೀಲಾಗಿರೋರೆ ಅಂತ ಕಳ್ಳರೆ ಮಾಡೋದು, ಪ್ರಾಮಾಣಿಕವಾಗಿರೋರು ಇಲ್ಲಿರೋರು ಯಾರು ಮಾಡೋದಿಲ್ಲ. ಇಲಾಖೆ ಅಧಿಕಾರಿಗಳು ಯಾರು ಅವರು ದುಡ್ಡು ಅವರು ದುಡ್ಡು ಕೇಳ್ತಾರೆ.
ಮತ್ತೆ ನೀವು ಒಟ್ಟಾರೆ ಸರ್.
ಅವರು ನೀವು ಡಿ ಬಿ ಟಿ ಮುಖಾಂತರ ಕೊಡ್ತಾರೆ ಅಂತ ಹಣನ ನಿಲ್ಲಿಸಿ ಕಾರ್ಡ್ದಾರರಿಗೆ ದಿನನಿತ್ಯ ಬಳಕೆಗೆ ಬೇಕಾದಂಥ ಆಹಾರ ಪದಾರ್ಥನ ನೀವು ಕೊಡಿಸ್ಕೊಡ್ಬೇಕು. ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಮೊನ್ನೆ ಸಿದ್ದರಾಮಯ್ಯನವರು ಕೊಟ್ಟಂತ ಕಾರ್ಡ್ದಾರ ಕೊಟ್ಟಂತ ಬೆನಿಫಿಟ್ಸ್ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತೆ ಏಳು ವರ್ಷ ಆಗಿದೆ ನಿಮ್ಮ ಕಾಲದಲ್ಲಿ, ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಏಳು ವರ್ಷ ಆಗಿದೆ ಈ ಬಿ ಡಿ ಬಿ ಇದು ಮಾಡಿಸಿ, ಇ ಕೆ ವೈ ಸಿ ಮಾಡಿಸಿ, ಆ ಹಣ ಬಂದಿಲ್ಲ, ಅದನ್ನು ಕೊಡಿಸ್ಕೊಡ್ಬೇಕು. ಮತ್ತೆ ನವೆಂಬರ್ ತಿಂಗಳಲ್ಲಿ ನೀವು ನೀವೇ ಹಣ ಬಿಡುಗಡೆ ಮಾಡಿಸಿದ್ರಿ ಸೆಟ್ಟು ಮಳಿಗೆಗಳಿಗೆ ಸಿ ಸಿ ಕ್ಯಾಮ್ರಾ ಮತ್ತು ಎಲೆಕ್ಟ್ರಾನಿಕ್ ಸ್ಕೇಲ್ ಅಳವಡಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಅದು ಇಲ್ಲಿವರೆಗೂ ಆಗಿಲ್ಲ, ಆರು ತಿಂಗಳ ಮೇಲೆ ಆಗಿದೆ. ದಯಮಾಡಿ ಅದನ್ನು ಮಂಜೂರು ಮಾಡಿಸ್ಕೊಡ್ಬೇಕು. ಮತ್ತೆ ಈ ಸರ್ವರ್ ಸಮಸ್ಯೆ ಆಗಬಾರ್ದು, ಆ ಸರ್ವರ್ ಸಮಸ್ಯೆ ಆಗ್ದಂಗೆ ನೋಡ್ಕೋಬೇಕು. ಯಾಕೆಂದರೆ ಕೂಲಿ ಕಾರ್ಮಿಕರು ಪ್ರತಿದಿನ ಕೂಲಿ ಬಿಟ್ಟು ಅಂಗಡಿಗಳ ಹತ್ರ ಬಂದು ನಿಂತ್ಕೊಳ್ಳೋಕ್ಕಾಗಲ್ಲ. ದಯಮಾಡಿ ಅದು ಪ್ರಮುಖವಾದಂಥದ್ದು, ಅದು ಮಾಡಿಸ್ಕೊಡ್ಬೇಕು ಅಂತ ಸರ್ಕಾರನ ಒತ್ತಾಯ ಮಾಡ್ತೀವಿ.
ಸರ್, ಈಗ ಎಷ್ಟು ತಿಂಗಳಿಂದ ನಿಮ್
ತಿಂಗಳು ಏಳು ವರ್ಷದಿಂದ ಕೊಟ್ಟೇ ಇಲ್ಲ ನಮಗೆ, ಏಳು ವರ್ಷದಿಂದ ಕೊಟ್ಟೇ ಇಲ್ಲ. ಅದನ್ನು ಅಮೌಂಟ್ ಹದಿನೆಂಟು ಕೋಟಿ ಬರಬೇಕು.
ಓಕೆ, ಈ ಹಣ ಅಮೌಂಟ್ ಅಮೌಂಟ್ ಅಂದರೆ ಪ್ರತಿ ಪ್ರತಿ ಕಾರ್ಡ್ದಾರರಿಗೆ
ಈ ಕೆಲಸ ಲೇಟ್ ಕಾರಣ ಅಧಿಕಾರಿಗಳದೇ.
ಪ್ರತಿ ಕಾರ್ಡ್ದಾರರಿಗೆ ಎಷ್ಟು ಬರುತ್ತೆ ಅಮೌಂಟು? ಎಷ್ಟು ತಿಂಗಳಿಂದ ನಿಂತಿದೆ?
ಒಂದು ಒಬ್ಬ ಮನುಷ್ಯನಿಗೆ ಒಂದು ರೂಪಾಯಿ, ನಾಲ್ಕು ಜನ ನಾಲ್ ನಾಲ್ಕು ಜನ ಇದ್ರೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಅದ್ರ ಮೇಲೆ ಎಷ್ಟೇ ಹತ್ತು ಜನ ಇದ್ರು ನಾವು ಫ್ರೀ ಮಾಡ್ಕೊಡ್ಬೇಕು. ಅದು ಸರ್ಕಾರದ ಆದೇಶ ಇದೆ, ಅದು ಒಪ್ಪಿದೀವಿ, ಮಾಡಿದೀವಿ ನಾವು. ಆದ್ರೂ ದುಡ್ಡು ಕೊಟ್ಟಿಲ್ಲ ಇನ್ನು.
ಎಲ್ಲ ಕಾರ್ಡ್ದಾರರಿಗೂ.
Audio Jungle.